ಬಾಯ್.
ಕೊಕ್ಕೋ, ಏನು ಮಾಡ್ತಾ ಇದೀಯ ಅದರಲ್ಲಿ? Hi, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ತುಂಬಾ ದಿನ ಆದಮೇಲೆ ನಾನು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿನೇ ಕೇಳ್ತೀನಿ. ತುಂಬ ಜನ ಯಾಕೆ ಲಾಂಗ್ ವೀಡಿಯೋ ಆಗ್ತಾಯಿಲ್ಲ ಅನ್ನೋದೇ ಒಂದು ಕಂಪ್ಲೇಂಟು. ರೆಗ್ಯುಲರಾಗಿ ಈಗ ಮಿನಿ ವ್ಲಾಗ್ಸ್ ಅಂತೂ ರೆಗ್ಯುಲರಾಗಿ ಆಗ್ತಾಯಿದ್ದೀನಿ. ಸಮ್ಮರ್ ಹಾಲಿಡೇಸಲ್ಲೆಲ್ಲ ಸ್ವಲ್ಪ ಹಾಕ್ಲೇ ಇಲ್ಲ, ತುಂಬ ದಿನ ಹಾಕ್ಲೇ ಇಲ್ಲ. ಆಗ ಮಿನಿ ಲಾಗ್ ಹಾಕಿಲ್ಲ ಹಾಕಿಲ್ಲ ಅಂತ ಹೇಳ್ತಾನೆ ಇದ್ರಿ. ಈಗ ಚಾರ್ವಿ ಸ್ಕೂಲ್ ಸ್ಟಾರ್ಟ್ ಆಗಿದ್ದ ದಿನದಿಂದ ರೆಗ್ಯುಲರಾಗಿ ನಾನು ಮಿನಿ ಲಾಗ್ಸ್ ಅಂತೂ ಹಾಕ್ತಾ ಇದ್ದೀನಿ. ಲಾಂಗ್ ವೀಡಿಯೋನ ಯಾಕೆ ಕೇಳ್ತಾನೆ ಇರ್ತೀರ, ಆಗ್ತಾಯಿಲ್ಲ ಯಾಕೆ ಆಗ್ತಾಯಿಲ್ಲ, ಅವಿ ಜೊತೆ ಲಾಂಗ್ ವೀಡಿಯೋ ಮಾಡಿ, ಅವಿ ಜೊತೆ ಲಾಗ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಅದೊಂಥರ ಕೇಳ್ತಾ ಇದ್ರೆ ನಂಗೆ ತುಂಬಾ ಖುಷಿ. ಬಟ್ ಕೆಲವೊಂದು ಕಾರಣದಿಂದ ನಾನು ಲಾಂಗ್ ವೀಡಿಯೋನ ಹಾಕ್ತಾ ಇರಲಿಲ್ಲ ಅಷ್ಟೇ. ಬಟ್ ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ, ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಚಪಾತಿ ಮಾಡಿ ಮೊಟ್ಟೆ ಕರಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಫಸ್ಟು ಮೊಟ್ಟೆನ ಬೇಯಿಸ್ಕೋತಾ ಇದ್ದೆ. ನಾನು ಮೊಟ್ಟೆಗೆ ಬೇಯಿಸ್ಕೋಬೇಕಾದ್ರೆ ಯಾವಾಗಲೂ ಅಷ್ಟೇ ಈರುಳ್ಳಿ ಸಿಪ್ಪೆ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಉಪ್ಪು ಒಂಥರ ರುಚಿ ಹಿಡಿಯುತ್ತೆ ಅನಿಸುತ್ತೆ. ಮತ್ತು ಈರುಳ್ಳಿ ಸಿಪ್ಪೆ ಮೊಟ್ಟೆ ಒಡಿಬಾರ್ದು, ಬೇಯೋ ಟೈಮಲ್ಲಿ ಮೊಟ್ಟೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊಟ್ಟೆ ಒಡಿಬಾರ್ದು ಅಂತ ಅಂದ್ಬಿಟ್ಟು ಆವಾಗಿಂದ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ಈರುಳ್ಳಿ ಸಿಪ್ಪೆ ಹಾಕಿ ಹಾಕ್ತೀವಿ. ಮತ್ತು ಉಪ್ಪು ಕೂಡ ನಾನು ಹಾಕಿ ಬೇಯಿಸ್ತೀನಿ. ಅಂದರೆ ಒಂದು ಐದು ಮೊಟ್ಟೆ ಹಾಕಿದ್ದೀನಿ ಮೊಟ್ಟೆ ಕರಿ ಮಾಡೋದಕ್ಕೆ. ಚಾರ್ವಿಗೂ ಲಂಚ್ ಇದೆ, ಹಸ್ಬೆಂಡ್ ಏನು ತಿಂಡಿಗಿರೋದಿಲ್ಲ, ನನಗೆ ಚಾರ್ವಿಗೆ ಮತ್ತು ಅವಿಗೆ ಅಷ್ಟೇ ಅಲ್ವಾ ಅಂದ್ಬಿಟ್ಟು ಒಂದು ಐದು ಮೊಟ್ಟೆ ಅಷ್ಟೇ ಹಾಕಿದ್ದೀನಿ. ಮೊಟ್ಟೆ ನಾವು ಜ ಎಷ್ಟು ಎಷ್ಟು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಬರೀ ಬೆಳಿಗ್ಗೆ ತಿಂಡಿಗೆ ಬೇಗನೆ ಖಾಲಿ ಆಗಿಬಿಡ್ಲಿ, ಮಧ್ಯಾಹ್ನಕ್ಕೆ ಏನು ಉಳ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಸ್ವಲ್ಪನೇ ಕರಿ ಮಾಡ್ಕೋತೀನಿ. ಹಾಗೆ ಯಾವುದೇ ರುಬ್ಬೋದಿಲ್ಲ ನಾನು ಈ ಕರಿ ಮಾಡಬೇಕಾದ್ರೆ, ತುಂಬ ಸಿಂಪಲಾಗೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಫಸ್ಟು ಇಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಕಟ್ ಮಾಡ್ಕೊತಾಯಿದ್ದೆ. ತುಂಬ ಸಣ್ಣದಾಗಿ, ಎಷ್ಟು ಆದಷ್ಟು ನಾವು ಈರುಳ್ಳಿ ಮತ್ತು ಟೊಮೊಟೊನ ಸಣ್ಣದಾಗೆ ಕಟ್ ಮಾಡ್ಕೋತೀನಿ. ಆದರೆ ಇದು ನಾವು ರುಬ್ಬೋದಿಲ್ಲ ಅಲ್ವಾ, ಅದರಿಂದ ಕರಿ ಥರ ಬರೋದಿಲ್ಲ. ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಗ್ರೇವಿ ಟೈಪ್ ಬರುತ್ತೆ ಅಂತ. ಹಾಗೆ ಇಲ್ಲಿ ಮೊಟ್ಟೆ ಬಿಡಿಸ್ತಾ ಇದ್ದೀನಿ. ನನಗೆ ಆಲ್ರೆಡಿ ಇವತ್ತು ಬೇಗನೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಬೇಗನೆ ಎದ್ದೆ. ಆದ್ರೂ ಕೂಡ ಟೈಮ್ ಆಗಿಬಿಡ್ತು. ಅಭಿ ಅಷ್ಟು ಅದೇ ಟೈಮ್ಗೆ ಎದ್ಬಿಟ್ಟಿದ್ಲು. ಅವಳನ್ನ ಪುನಃ ಮಲಗಿಸೋಣ ಅಂತ ಟ್ರೈ ಮಾಡಿದೆ, ಬಟ್ ಅವಳು ಮಲ್ಕೋತಾ ಇರಲಿಲ್ಲ. ಆದರೂ ನನ್ನ ಜೊತೆನೇ ಎದ್ದು ಬಂದುಬಿಟ್ಲು. ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಹೀಗೆ ಆಟ ಆಡಿಸ್ಕೊಂಡು ಅವಳನ್ನ ನೋಡಿಕೊಂಡೇ ಅಡುಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಎಷ್ಟೇ ಬೇಗ ಕೆಲಸ ಮಾಡಬೇಕು ಅಂದರೂ ನಮ್ಮ ಲೇಡೀಸ್ಗೆ ಅದೊಂದು ಪ್ರಾಬ್ಲಮ್ಮು. ನಾವು ಬೇಗ ಮಾಡೋಣ ಅಂತ ಬೇಗ ಎದ್ದಿರ್ತೀವಿ, ಬಟ್ ಇನ್ನೇನೋ ಕಾರಣದಿಂದ ಲೇಟೇ ಆಗುತ್ತೆ. ಆಮೇಲೆ ಗಡಿಬಿಡಿಲೇ ಅಡುಗೆ ರೆಡಿ ಆಗುತ್ತೆ. ಇವಾಗೂ ಅಷ್ಟೇ ಅರ್ಜೆಂಟಲ್ಲಿ ಮೊಟ್ಟೆ ಬಿಡಿಸ್ತಾ ಇದ್ದೆ. ಹಂಗೂ ಒಂದು ಮೊಟ್ಟೆನೋ ಎರಡು ಮೊಟ್ಟೆನೋ ಸ್ಕ್ರ್ಯಾಚ್ ಆಗಿಬಿಡ್ತು. ಎಷ್ಟೇ ಫಾಸ್ಟಾಗಿ ಮೊಟ್ಟೆ ಹಿಡ್ದು ಫಾಸ್ಟಾಗಿ ಮೊಟ್ಟೆ ಹಿಡಿದ್ರಷ್ಟು ಹಂಗೆ ಸ್ಕ್ರ್ಯಾಚ್ ಆಗಿಬಿಡುತ್ತೆ. ನಾನು ಮೊಟ್ಟೆನ ಎಡ್ದಿದ್ದಾದಮೇಲೆ ಒಂದು ಸಲ ತೊಳ್ಕೊತೀನಿ, ಏಕೆಂದರೆ ಏನಾದರೂ ಮಿಸ್ಸಾಗಿ ಸಿಪ್ಪೆ ಇದ್ಬಿಟ್ಟು ಮಕ್ಳ ಬಾಯಿಗೋ ಇಲ್ಲ ನಮ್ಮ ಬಾಯಿಗೋ ಸಿಕ್ಬಿಟ್ರೆ ಏನಾದರೂ ಆಗಿಬಿಡುತ್ತೆ ಅನ್ನೋದು ಒಂದು ಕೇರಲ್ಲಿ ನಾನು ಯಾವಾಗಲೂ ಅಷ್ಟೇ ಮೊಟ್ಟೆ ಎಡ್ದಿದ್ದಾದಮೇಲೆ ಒಂದು ಸಲ ನೀರಲ್ಲಿ ವಾಶ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಮೊಟ್ಟೆನ ನಾನು ಎಲ್ಲ ಮೊಟ್ಟೆಗೂ ನಾನು ಒಂದು ನಾಲ್ಕೈದು ತಾವು ಇದೇ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಉಪ್ಪು ಖಾರ ಎಲ್ಲ ನೀಟಾಗಿ ಮೊಟ್ಟೆಗೆ ಹಿಡೀಲಿ ಅನ್ನೋ ಥರ. ಅಂದರೆ ಉಂಡೆ ಮೊಟ್ಟೆನೇ ಹಾಕಿ ನಾನು ಕರಿ ಮಾಡ್ತಾ ಇರೋದ್ರಿಂದ ಕಟ್ ಮಾಡ್ತಾ ಇಲ್ವಲ್ಲ, ಹಾಗಾಗಿ ಈ ರೀತಿ ಈ ರೀತಿ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿಕೊಂಡ್ರೆ ಮೊಟ್ಟೆಗೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಹಾಗೆ ಈಗ ಫಸ್ಟು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿದ ತಕ್ಷಣ ಎಣ್ಣೆ ಎಣ್ಣೆ ಎಲ್ಲ ಆರ್ತಾಯಿತ್ತು, ಅದಕ್ಕೆ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟಿದೆ. ಆಮೇಲೆ ಇದಕ್ಕೆ ಅರಿಶಿನ, ಹಾಗೆ ಸ್ವಲ್ಪ ಉಪ್ಪು ಮತ್ತು ಅಂದರೆ ಸಣ್ಣ ಉಪ್ಪು, ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಖಾರ, ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡು ಒಂದು ಎರಡು ನಿಮಿಷ ಮುಚ್ಚಿಡ್ತೀನಿ, ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು ಮೊಟ್ಟೆ ಒಡೆದೋಗಿದೆ. ಬೇಯಿಸ್ಬೇಕಾದ್ರೆ ಮೊಟ್ಟೆ ಒಡೆದಿರಲಿಲ್ಲ, ಬಟ್ ಎಡಿಬೇಕಾದ್ರೆ ನಾನು ಟೈಮ್ ಆಗಿಬಿಡ್ತಲ್ಲ ಅಂತ ಅರ್ಜೆಂಟಲ್ಲಿ ಎಡಿಬೇಕಾದ್ರೆ ಮೊಟ್ಟೆ ಒಡೆದೋಯ್ತು, ಏನು ಮಾಡೋದಕ್ಕಾಗಲ್ಲ. ಹಾಗೆ ಈಗ ನಾನು ಮೊಟ್ಟೆ ಎಲ್ಲ ಒಂದು ಎರಡು ನಿಮಿಷ ಫ್ರೈ ಮಾಡಾದ್ಮೇಲೆ ಎತ್ಕೊಂಡೆ. ಈಗ ಅದೇ ಬಾಣಲಿಗೆ ನಾನು ಅದೇ ಎಣ್ಣೆ, ಜಾಸ್ತಿ ಏನು ಎಣ್ಣೆ ಪುನಃ ಎಣ್ಣೆ ಹಾಕಿಲ್ಲ ನಾನು. ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಒಂದು ಎರಡು ಚಕ್ಕೆ, ಎರಡು ಲವಂಗ, ಹಾಗೆ ಕಸೂರಿ ಮೇಥಿ, ಈರುಳ್ಳಿ ಮತ್ತು ಹಸಿರುಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚಕ್ಕೆ ಲವಂಗ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಚಕ್ಕೆ ಲವಂಗನ ಸ್ಕಿಪ್ ಮಾಡ್ಬೋದು. ಜಸ್ಟು ಸಾಸಿವೆ ಹಾಕ್ಬಿಟ್ಟು ಡೈರೆಕ್ಟ್ ಕಸೂರಿ ಮೇಥಿ ಸೊಪ್ಪು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಆ ಚಕ್ಕೆ ಲವಂಗ ಫ್ಲೇವರ್ ಇಷ್ಟ ಆಗ ಆದರೆ ಮಾತ್ರ ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಅಂದರೆ ಸ್ವಲ್ಪ ಬ್ರೌನ್ ಕಲರಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಏಕೆಂದರೆ ಆಲ್ರೆಡಿ ನಾನು ಎಣ್ಣೆನಲ್ಲೂ ಉಪ್ಪಿರುತ್ತೆ, ಏಕೆಂದರೆ ಮೊಟ್ಟೆನ ನಾವು ಫ್ರೈ ಮಾಡ್ಕೋಬೇಕಾದ್ರೂ ಉಪ್ಪು ಹಾಕಿದ್ವಲ್ಲ, ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀಟಾಗಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಖಾರದ ಪುಡಿ, ಮಟನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನೀವು ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೆ ಧನಿಯಾ ಪೌಡ್ರು, ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ನಾನಿಲ್ಲಿ ಡೈರೆಕ್ಟ್ ಮಟನ್ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಆಲ್ಮೋಸ್ಟ್ ಐದು ನಿಮಿಷ ಬೆಂದಿದೆ. ಈಗ ನಾನು ಮೊಟ್ಟೆ ಅಂದರೆ ಈ ಫ್ರೈ ಮಾಡ್ಕೊಂಡಿರೋವಂಥ ಮೊಟ್ಟೆ ಹಾಕೋತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಈ egg curry ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಬೇಡ ಅಂದ್ಬಿಟ್ಟು. ಚಪಾತಿಗಲ್ವ, ರೈಸ್ಗೆ ಆದರೆ ನೀವು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರು ನಡೆಯುತ್ತೆ, ಇಲ್ಲಾಂದರೆ ಸ್ವಲ್ಪ ರುಬ್ಬಾಕೋತೀನಿ ಅಂದರೆ ಟೊಮೊಟೊ ಕೂಡ ರುಬ್ಬಾಕೋಬೋದು ಇದೇ ಎಗ್ ಕರಿಗೇ. ನಾನು ಯಾವುದನ್ನು ರುಬ್ಬಾಕಿಲ್ಲ, ಜಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದಷ್ಟೇ. ತುಂಬ ಸಿಂಪಲಾಗಿ ಬೇಗನೆ ಕ್ವಿಕ್ಕಾಗಿ egg curry ರೆಡಿ ಆಗುತ್ತೆ. ಮೊಟ್ಟೆ ಹಾಕಿದ್ಮೇಲೆ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ಮೇಲೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ egg curry ರೆಡಿ ಆಗುತ್ತೆ. ಆ ಕೊತ್ತಂಬರಿ ಸೊಪ್ಪು ಫ್ಲೇವರು ಲಾಸ್ಟಲ್ಲಿ ಹಾಕಿದ್ರೇ ಇದ್ರ ಟೇಸ್ಟು ಚೆಂದ, ಅದ್ರ ಫ್ಲೇವರ್ ಬಿಟ್ಟು ಬಿಡುತ್ತೆ. ಆ ಫಸ್ಟೇ ಹಾಕ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ egg curry ರೆಡಿ. ಮತ್ತು egg curry ಮಾಡ್ತಾ ಮಾಡ್ತಾನೆ ನಾನು ಆಲ್ರೆಡಿ ಚಪಾತಿಗೆ ರೆಡಿ ಮಾಡ್ಕೊಂಡಿದ್ದೆ, ಚಪಾತಿ ಮಾಡೋದಕ್ಕೆ ಒತ್ತೋದಕ್ಕೆ. ಬೆಳಗ್ಗೆ ಟೈಮ್ ಹಾಗೇನೆ ಅಲ್ವಾ, ಗಡಿ ಬಿಡಿಲಿ ನಾವು ತಿಂಡಿ ರೆಡಿ ಮಾಡ್ತಾನೆ ಇರ್ತೀವಿ. ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ರು ಕೆಲಸ ಸಾಗೋದಿಲ್ಲ ಅಂತ ಅನಿಸುತ್ತೆ. ಹಾಗೆ ನಾನು ಆಲ್ರೆಡಿ ಚಪಾತಿಗೆ ಫೋಲ್ಡ್ ಮಾಡಿ ನಾನು ಒತ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಜಸ್ಟ್ ತವಾ ಬಿಸಿ ಮಾಡ್ಕೊಂಡು ನನಗೆ ಒಂದೊಂದು ಒಂದೊಂದು ಒತ್ಕೊಂಡು ಒತ್ಕೊಂಡು ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ egg curry ಎಲ್ಲ ರೆಡಿ ಆಗಿದೆ ಅಲ್ಲ, ಹಂಗೆ ಹಾಗಾಗಿ ಅಲ್ಲೇ ಒತ್ತಿ ಒತ್ತಿ ನಾನು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಒತ್ತಿ ಅಂದರೆ ಆರ ಫುಲ್ಲು ಒತ್ತಿಬಿಟ್ಟು ನಾವು ಇಟ್ಬಿಟ್ರು ಆ ಒಣಗೋದಂಗೆ ಆಗ್ಬಿಡುತ್ತೆ. ಹಂಗೆ ಅಲ್ಲೇ ಒತ್ತಿ ಒತ್ತಿ ಬೇಯಿಸ್ಕೋತಾ ಇರ್ಬೋದಲ್ಲ ಅಂದ್ಬಿಟ್ಟು ಫೋಲ್ಡ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಈಗ ಒಂದೇ ಸಲ ಬೇಯಿಸ್ಬಿಟ್ಟು ಚಾರ್ವಿಗೆ ತಿನ್ನೋದಕ್ಕೆ ಕೊಟ್ಟೆ. ಆಮೇಲೆ ಬಾಕ್ಸ್ಗೆ ಹಾಕ್ತಾಯಿದ್ದೆ. ಆದರೂ ಸ್ವಲ್ಪ ಈ ಚಪಾತಿ ಮಾಡಿದಾಗ ಟೈಮ್ ಅಂತೂ ಬೇಕೇ ಬೇಕು ಅನಿಸುತ್ತೆ. ಟೈ ಚಪಾತಿ ಒತ್ತೋದಕ್ಕೆ ಟೈಮ್ ಬೇಕು, ಅದರಲ್ಲಿ ಅದಕ್ಕೆ ಏನಾದರೂ ಪಲ್ಯ ಗ್ರೇವಿ ಈ ರೀತಿ ಮಾಡ್ತೀವಿ ಅಂದಾಗ ಟೈಮ್ ನೋಡಿಕೊಂಡೇ ನಾವು ಮಾಡಬೇಕು. ಅಂದರೆ ನನಗೆ ಈ ವಾರ ಇಲ್ಲದೇ ಇದ್ದ ದಿನ ನಾನು ಚಪಾತಿ ಮಾಡ್ಕೊಬಿಡ್ತೀನಿ, ಪೂಜೆ ವಾರ ಯಾವುದು ಇಲ್ಲ ಅಂದದ ದಿನ. ಇವತ್ತು ಬುಧವಾರ ಆಗಿರೋದ್ರಿಂದ ಯಾವುದೇ ಚಪ್ ವಾರ ಏನೂ ಇಲ್ಲ, ಹಾಗಾಗಿ ಚಪಾತಿ ಮಾಡ್ಕೋತಾ ಇದ್ದೀನಿ. ಆದರೆ ನಮ್ಗೆ ಚಪಾತಿ ತುಂಬಾ ಇಷ್ಟ. ನೈಟ್ ಟೈಮ್ ಜಾಸ್ತಿ ಮಾಡ್ಕೊಬಿಡ್ತೀವಿ. ಇವಾಗ ಚಾರ್ವಿ ಸ್ಕೂಲ್ಗೂ ತೊಗೋಬೇಕು ಕಣಮ್ಮ, ಯಾವಾಗಲೂ ನೈಟ್ ಟೈಮ್ ಮಾಡ್ಕೊಟ್ಬಿಡ್ತೀಯ ಅಂತಾಳೆ. ಹಂಗಾಗಿ ವಾರದಲ್ಲಿ ಒಂದಿನ ಸ್ಕೂಲ್ಗೂ ಕೂಡ ಮಾಡ್ಕೊಡ್ತೀನಿ.
ಬಾಯ್ ಬಾಯ್. ಅವಿ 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 ಬಾಯ್. ಅಮ್ಮ ಬಾಯ್.
ಚಾರ್ವಿ ಇವತ್ತೊಂದು ದೊಡ್ಡ ಮಿಸ್ಟೇಕೇ ಮಾಡಿಬಿಟ್ಟಿದ್ಲು. ನಾನು ತಿಂಡಿ ಪ್ಲೇಟ್ಗೆ ಹಾಕಿಟ್ಟಿದ್ದೆ, ಅವಳು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಆಮೇಲೆ ತಿಂತಾಳೆ, ಆಮೇಲೆ ನಾನು ಹೋಗಿ ತಲೆ ಬಾಚ್ಕೊಡ್ತಿದ್ದೆ. ಇವತ್ತೇನು ಮಾಡಿದ್ದಾಳೆ ಅಂದರೆ, ಮೊನ್ನೆ ಸೋಮವಾರ ರಜಾ, ಬಕ್ರೀದ್ಗೆ ರಜಾ ಕೊಟ್ಬಿಟ್ಟಿದ್ರಲ್ಲ, ನಿನ್ನೆ ಮಂಗಳವಾರ, ಇವತ್ತು ಬುಧವಾರ. ಬಟ್ ಅವಳು ಸೋಮವಾರ ರಜಾ ಕೊಟ್ಟಿದ್ದ ದಿನನ ಭಾನುವಾರ ಅಂತ ಅಂದ್ಕೊಬಿಟ್ಟು ನಿನ್ನೆ ಮಂಗಳವಾರನ ಸೋಮವಾರ ಅಂದ್ಕೊಂಡು ಇವತ್ತು ಮಂಗಳವಾರ. ನಿನ್ನೆ ಒಂದಿನ ಯೂನಿಫಾರ್ಮ್ ಹಾಕೊಂಡು ಹೋಗಿದ್ಲಲ್ಲ, ಸೋಮವಾರ ಮಂಗಳವಾರ ಒಂದೇ ಯೂನಿಫಾರ್ಮ್ ಇರುತ್ತೆ, ಹಂಗಾಗಿ ನಿನ್ನೆ ಒಂದಿನ ಹಾಕೊಂಡು ಹೋಗಿದ್ಲಲ್ಲ ಅದೇ ಯೂನಿಫಾರ್ಮ್ ಇಟ್ಟಿದ್ಲಲ್ಲ, ಇವತ್ತು ಮಂಗಳವಾರ ಅಂದ್ಬಿಟ್ಟು ನಿನ್ನೆ ಯೂನಿಫಾರ್ಮೇ ಹಾಕೊಂಡು ಹೊಟ್ಟು ಹಾಕೊಂಡು ರೆಡಿ ಆಗಿಬಿಟ್ಟಿದ್ಲು ಪೂರ್ತಿ. ಆಮೇಲೆ ಟೇ ತಲೆ ಬಾಚೋದಕ್ಕೆ ಅಂದ್ಬಿಟ್ಟು tape white tape white ribbon ಕೂಡ ಎತ್ಕೊಂಡಿದ್ಲು. ಆಮೇಲೆ ನಾನು ರೆಡಿ ಆದ, ಬಾ ಬೇಗ ತಿಂಡಿ ತಿನ್ಕೋ, ನಾನು ತಲೆ ಬಾಚ್ಕೊಡ್ತೀನಿ ಅಂತಂದೆ. ಆಗ ಹೇಳ್ತಾ ಇದ್ದಾಳೆ, ಅಮ್ಮ ಇವತ್ತು ವೆಡ್ನೆಸ್ಡೇ ನಾನು ರಾಂಗ್ ಯೂನಿಫಾರ್ಮ್ ಹಾಕೊಬಿಟ್ಟಿದ್ದೀನಿ ಅಂತ.
ಗುಡ್ ಅವಿ, ಗುಡ್. ಆ ಬಿಸ್ಲಾ ಸೂಪರ್ ಅವಿ, ನನ್ನ ಮಗಳು ಸೂಪರ್ ಅನ್ನು, ಸೂಪರ್ ಅವಿ, ಸೂಪರ್ ಅವಿ, ಸೂಪರ್. ಏನು ಅಲ್ಲಿ ಬಿಸ್ಲಾ? ಆ ಏನು ಅದು ಬಿಸ್ಲಾ ಬಂಗಾರಿ?
ಚಾರ್ವಿ ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಜಾಲ್ಸಿ ಒಣಗಾಕ್ಬಿಡೋಣ ಅಂದ್ಬಿಟ್ಟು ಮೇಲೆ ಬಂದೆ.
ಹಂಗೆ ಅವಿನ ಆಟ ಆಡಿಸ್ಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಬಟ್ ಅವಳು ಒಂದು ಕೆಲಸ ಅಲ್ಲ, ನಾನು ಬಟ್ಟೆ ಒಣಗಾಕ್ತಾಯಿದ್ರೆ ಜಾಲಿಸ್ತಾಯಿದ್ರೆ ಅವಳು ಬಂದು ಜಾಲಿಸ್ತಾಯಿದ್ಲು. ಆಮೇಲೆ ಒಣಗಾಕ್ತಾಯಿದ್ರೆ ಬಂದು ಎಳೆಯೋದು ಅದು ಇದು ಮಾಡ್ತಾಯಿದ್ಲು. ನಾನು ಸ್ವಲ್ಪ ಹಾಗೆ ಹೀಗೆ ಮಾತಾಡ್ಸ್ಕೊಂಡು ಮಾಡ್ತಾಯಿದ್ದೆ. ಬಟ್ ನಾನು ಫೋನ್ ಇಟ್ಟಿದ್ದು ನೋಡಿಬಿಟ್ಟು ಓಡ್ ಬಂದು ಓಡ್ ಬಂದು ಫೋನ್ ಎತ್ಕೊಂಡು ಎತ್ಕೊಂಡು ಅಮ್ಮ ನಾನು ವೀಡಿಯೋ, ಅಮ್ಮ ನಾನು ಫೋಟೋ, ನಾನು ಫೋಟೋ ಅಂತ ಹೇಳ್ತಾಯಿದ್ಲು. ಆಮೇಲೆ ಹಿಂಗೆ ಬಟ್ಟೆನೂ ಎಲ್ಲ ಎಳ್ದು ಎಳೆದು ಹಾಕ್ತಾಯಿದ್ಲು. ಪುನಃ ನಾನು ಹಂಗೂ ಒಂದು ಬಟ್ಟೆ ಎಳೆಯೋದಕ್ಕೆ ಬಿಡ್ತಾ ಇರಲಿಲ್ಲ, ಹಂಗೂ ಒಂದು ಬಟ್ಟೆ ಎಳೆದ್ಬಿಟ್ಟಿದ್ಲು. ಆಮೇಲೆ ಪುನಃ ಅದನ್ನು ಜಾಲಿಸಿ ಒಣಗಾಕ್ತೆ. ಆಮೇಲೆ ಏನಾದರೂ ನಾನು ಅಲ್ಲಿ ಬ್ಯುಸಿ ಆಗ್ತಾಯಿದ್ರೆ ಬಂದು ಬಂದು ಫೋನ್ ಎತ್ತಿ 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 ಎತ್ಕೊಂಡು ಫೋನ್ ಕೈಲಿ ಇಟ್ಕೊಬಿಡ್ತಿದ್ಲು. ಇದೇ ಕೆಲಸ ಮಾಡ್ತಾಯಿದ್ಲು. ಆಮೇಲೆ ಹೇಗೋ ಬಟ್ಟೆ ಎಲ್ಲ ಜಾಲ್ಸಿ ಒಣಗಾಕಿದ್ದಾಯಿತು. ಆಲ್ಮೋಸ್ಟು ನಾನು ಬಟ್ಟೆ ಒಣಗಾಕ್ಬೇಕಾದ್ರೆ ಒಬ್ಬೊಬ್ರದ್ದೇ ಒಂದೊಂದು ಸೈಡ್ ಒಣಗಾಕ್ಬಿಡ್ತೀನಿ. ಅಂದರೆ ನಮ್ಮ ಮನೆಯವ್ರದ್ದೇ ಒಂದು ಲೈನು, ನಂದೊಂದು ಲೈನು, ಅವಿದೊಂದು ಲೈನು, ಚಾರ್ವಿದೊಂದು ಲೈನು ಅಂತ. ಏಕೆ ಅಂದರೆ ನನಗೆ ಬಟ್ಟೆನ ನೆಕ್ಸ್ಟ್ ಏನಾದರೂ ಬಂದು ನಾನು ಇಲ್ಲೇ ಫೋಲ್ಡ್ ಮಾಡ್ಕೊಂಡು ಎತ್ಕೋಗ್ಬೇಕಾದ್ರೆ ಈಸಿಯಾಗಿ ಒಬ್ಬೊಬ್ರದ್ದೇ ಒಂದೊಂದು ಲೈನಲ್ಲಿ ಫೋಲ್ಡ್ ಮಾಡಿ ಎತ್ಕೋಗ್ಬೋದು ಅಂತ. ಎಲ್ಲ ಮಿಕ್ಸ್ ಆಗಿಬಿಟ್ರೆ ಕಷ್ಟ. ಬಂಗಾರಿ, ಏನದು ಬಂಗಾರಿ?
ಕೊಕ್ಕೋ.
ಕೊಕ್ಕೋ ಏನು ಮಾಡ್ತಾ ಇದೀಯ ಅದರಲ್ಲಿ?
ಊಟ.
ಊಟ ಮಾಡ್ತಾರ ಅದರಲ್ಲಿ ಕೊಕ್ಕೋನಲ್ಲಿ? ನೀನೇನು ಮಾಡ್ತಾ ಇದೀಯ ಆ ಕೊಕ್ಕೋನಲ್ಲಿ?
ಊಟ.
ಏಯ್ ಸರಿಯಾಗಿ ಹೇಳಮ್ಮ
ಊಟ.
ಬಂಗಾರಿ.
ಊಟ.
ಚಾರ್ವಿ ಅಕ್ಕ ಎಲ್ಲೋಗೈತೆ?
ನಾನು ಊರು.
ಆ ಸ್ಕೂಲು.
ಊರು.
ನೀನು?
ನಾನು ಊರು.
ಆ ನೀನು ಸ್ಕೂಲ್ಗೆ ಹೋಯ್ತೀಯಾ?
ಕೂರು.
ಯಾವಾಗಿಂದ ಹೋಯ್ತೀಯಾ?
ಬುದುರು.
ಆ
ಬುದುರು.
ಮದ್ದೂರಲ್ಲಿ ಹೋಯ್ತೀಯಾ? ಯಾವ ಸ್ಕೂಲ್ಗೆ ಹೋಗ್ತೀಯಾ?
ಚೆನ್ನ. ಚಂಕಕ.
ಏನು
ಚನಕ. ಚನಕ.
ಚಾರ್ವಿ ಅಕ್ಕನ ಜೊತೆ ಹೋಗ್ತೀಯಾ? ಯಾರ ಜೊತೆ ಹೋಯ್ತೀಯಾ ಸ್ಕೂಲ್ಗೆ?
ಚನ್ ಚನ್.
ಪಪ್ಪ ಎಲ್ಲೋಯ್ತು?
ಅಬು ದೂಟಿ.
ಆ ಡ್ಯೂಟಿ.
ದೂಟಿ.
ಮಮ್ಮ ಎಲ್ಲೋಯ್ತು?
I
ಎಲ್ಲಿ?
I I I.
T V ನೋಡ್ತೀಯಾ? ಟಿ ವಿ ನೋಡ್ತೀಯಾ? ಟಿ ವಿಲಿ ಏನು ಹಾಕ್ಕೊಡ್ಲಿ?
ಮಂಬೆ.
ಆ ಮೊಂಬೆ ಏನು ಹಾಕ್ಕೊಡ್ಲಿ
ಮಂಬೆ.
ನೋಡು, ಏನು ಹಾಕ್ಕೊಡ್ತೀನಿ ನೋಡು. ಟಿ ವಿಲಿ ಏನು ಹಾಕ್ಕೊಡ್ಲಿ?
ವಾಟ.
ಏನಾಯಿತು?
ಟಪು.
ಕ್ಯಾಪು ಏನಾಯಿತು ಕ್ಯಾಪ್ಗೆ? ಹ್ಞೂ
ಬೊಟ್ಟು.
ಹಾಂ
ಪಾಪೊಟ್ಟು. ಪಾಪೊಟ್ಟು. ಅಮ್ಮ ಬೊಟ್ಟು.
ಎಲ್ಲ ಬಿಚ್ತಾ ಇದೆಯಲ್ಲ ಯಾಕೆ? ಅವಿ ಬಿಚ್ಚಬಾರ್ದು. ಅಲ್ಲಿ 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 ಟಿ ವಿಲಿ ಏನು ಹಾಕೊಡ್ಲಿ?
Gombe.
ಗೊಂಬೆ. ಯಾವ ಗೊಂಬೆ ನೋಡ್ತೀಯಾ?
Gombe.
ಯಾವ ಗೊಂಬೆ?
Two. Gombe. Gombe.
Chhota Bheem ನೋಡ್ತೀಯಾ? ಛೋಟಾ ಭೀಮ್ ನೋಡ್ತೀಯಾ?
Do do.
Chhota Bheem. ಮತ್ತು ನಾನು ವ್ಲಾಗ್ನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವಿ ಮಲಗಿದ್ದು ಎದ್ಮೇಲೆಲ್ಲ ಅವಳು ಫ್ರೆಶ್ ಅಪ್ ಮಾಡಿ ನಾನು ಫ್ರೆಶ್ ಆಗಿ ಆಮೇಲೆ ಅವಳು ಆಟ ಆಡೋದಕ್ಕೆ ಸ್ವಲ್ಪ ಹೊತ್ತು ಕೂರಿಸಿದ್ದೆ, ಸ್ವಲ್ಪ ಟಿ ವಿ ಹಾಕ್ಕೊಟ್ಟಿದ್ದೆ ಏನಾದರೂ ಗೊಂಬೆ ನೋಡಲಿ ಅಂತ. ಬಟ್ ಅವಳು ನೋಡೋದಿಲ್ಲ, ಅಪರೂಪ ನೋಡೋದು, ಒಂದು ಐದು ನಿಮಿಷ ನೋಡೋದೇ ಹೆಚ್ಚು. ಆಮೇಲೆ ಅದು ಇದು ಅಂತ ಎಳೆಯೋದಕ್ಕೆ ಅದು ಇದು ಆಟ ಆಡೋದಕ್ಕೆ ಬಂದುಬಿಡ್ತಾಳೆ. ಇಲ್ಲ ನಾನೇನಾದರೂ ಕೆಲಸ ಮಾಡ್ತಾಯಿದ್ರೆ ಬಂದು ಮುಟ್ಟೋದು ಇನ್ನೇನಾದರೂ ಮಾಡೋದು ಮಾಡ್ತಾಳೆ. ಜಾಸ್ತಿ ಒಂದು ಕಡೆ ಕೂತ್ಕೊಂಡು ಏನು ನೋಡೋದಿಲ್ಲ ಅವಳು. ಅದು ಇತ್ತೀಚೆಗೆ ಟಿ ವಿನೂ ನಾನು ರೂಢಿ ಮಾಡ್ತಾ ಇರೋದು ಈಗ ಚಾರ್ವಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಒಂದು ಇಪ್ಪತ್ತು ದಿನದಿಂದ ರೂಢಿ ಮಾಡ್ತಾಯಿದ್ದೀನಿ. ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ನೋಡಲಿ ಏನಾದರೂ ಗೊಂಬೆನೋ ಏನಾದರೂ ಅಂತ. ಬಟ್ ಅವಳು ಇನ್ನೂ ಒಂದು ಕಡೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ನೋಡೋದಿಲ್ಲ. ನೋಡೋಣ ಆಮೇಲೆ ನೋಡ್ತಾ ನೋಡ್ತಾ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನೋಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಹಂಗೂ ಜಾಸ್ತಿ ಹೊತ್ತು ಟಿ ವಿ ನೋಡೋದು ಒಳ್ಳೇದಲ್ಲ, ಬಟ್ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಒಂದು ಕಡೆ ಕೂತ್ಕೋತಾಳಲ್ಲ ಅನ್ನೋದಕ್ಕೋಸ್ಕರ ನಾನು ಟಿ ವಿನ ರೂಢಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಗೋಧಿ ಹಿಟ್ಟು ತರಿಸಿದ್ದೆ, ಅದನ್ನು ಬಾಕ್ಸ್ಗೆ ಹಾಕಿಟ್ಬಿಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಹಾಗೆ ಬಾಕ್ಸು ಅಕ್ಕಿ ಅಕ್ಕಿದು ಮತ್ತು ಗೋಧಿ ಹಿಟ್ಟು ಎರಡು ಖಾಲಿಯಾಗಿತ್ತು, ಒಟ್ಟಿಗೆ ತೊಳೆದಿಟ್ಟಿದ್ದೆ. ಅಂದರೆ ಖಾಲಿ ಆದಾಗಲೇ ಅಲ್ಲೇ ತೊಳೆದಿಟ್ಬಿಟ್ಟು ಆಮೇಲೆ ಫಿಲ್ ಮಾಡ್ಕೊಬಿಟ್ರೆ ಬೆಟರು ಅಂದ್ಬಿಟ್ಟು ತೊಳೆದಿಟ್ಟಿದ್ದೆ. ಆಮೇಲೆ ತಂದಿದ್ರಲ್ಲ ಅಂದ್ಬಿಟ್ಟು ಅದನ್ನು ಕೂಡ ಫಿಲ್ ಮಾಡಿಕೊಂಡೆ. ಹಾಗೆ ಅಕ್ಕಿ ಅಂದರೆ ಆಲ್ರೆಡಿ ಒಂದು ಮೂಟೆ ತರಿಸಿದ್ದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೆ. ಇನ್ನೊಂದು ಲಾಸ್ಟಲ್ಲಿ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಊರಿಂದ ತರಿಸೋ ಅಕ್ಕಿ ಆಗಿರೋದ್ರಿಂದ ಪಾಲಿಶ್ ಪಾಲಿಶ್ ಇರೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಗನೆ ಹುಳು ಆಗೋ ಚಾನ್ಸಸ್ ಬೇಗ ಇರುತ್ತೆ ಊರಕ್ಕಿನಲ್ಲಿ. ಇಲ್ಲ ಅಂಗಡಿನಲ್ಲಿ ಪ್ಯಾಕೆಟ್ ಅಕ್ಕಿ ತೊಗೊಂಡ್ರೆ ಪಾಲಿಶ್ ಅಕ್ಕಿನಲ್ಲಿ ಅಷ್ಟೊಂದು ಹುಳು ಬೇಗ ಹುಳು ಆಗೋದಿಲ್ಲ. ನಮ್ಮ ಊರಲ್ಲಿ ಅಕ್ಕಿ ತೊಗೊಂಡ್ರೆ ಬೇಗ ಹುಳು ಆಗುತ್ತೆ, ಅದೊಂದು ಪ್ರಾಬ್ಲಮ್ಮು. ಹಾಗಾಗಿ ಯಾವಾಗಲೂ ಒಂದು ಎರಡು ಒಣಮೆಣ್ಸಿನ್ಕಾಯಿ ಒಂದು ಪಲಾವ್ ಎಲೆ ಹಾಕಿಟ್ಬಿಡ್ತೀನಿ. ಇದು ಆಲ್ರೆಡಿ ಒಂದು ಮಿನಿ ಲಾಗಲ್ಲಿ ಈ ಟಿಪ್ಸ್ ಹೇಳಿದ್ದೆ, ಯಾರಾದರೂ ನೋಡಿಲ್ಲ ಅನ್ನೋರ್ಗೆ ಯೂಸ್ ಆಗುತ್ತೆ ಅಂತ ಹಾಗೆ ಹೇಳ್ತಾ ಇದ್ದೀನಿ. ನಾನು ಯಾವಾಗಲೂ ಹಿಂಗೆ ಹಾಕಿ ಇಟ್ಬಿಡ್ತೀನಿ. ಆದರೂ ಒಂದೊಂದು ಸಲ ಜಾಸ್ತಿ ದಿನ ಈ ರೀತಿ ಇಟ್ಟರೂ ಹುಳು ಆಗ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ದಿನ ಇಡದೇ ಇರೋ ಥರ ಮೇಂಟೈನ್ ಮಾಡಿಕೊಂಡು ಬೇಗ ಬೇಗ ಖಾಲಿ ಮಾಡಿಬಿಡ್ತೀನಿ. ಮತ್ತು ಇವತ್ತು ಸ್ವಲ್ಪ ಬಿಸಿಲು ಚೆನ್ನಾಗೇ ಬರ್ತಾಯಿತ್ತು, ಹಾಗಾಗಿ ಬಟ್ಟೆ ಬೇಗನೆ ಒಣಗಿದ್ದು. ಹಾಗೆ ಬಟ್ಟೆ ಎತ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅವಿನೂ ಕೂಡ ಜೊತೆಯಲ್ಲೇ ಕರ್ಕೊಂಡೋಗಿ ಎತ್ಕೊಂಡು ಬಂದೆ. ಅವಿ ಏನಾದರೂ ಕರ್ಕೊಂಡೋಗಿಲ್ಲ ಅಂತಂದರೆ ಅಲ್ಲೇ ಮಡ್ಚ್ಕೊಂಡೇ ಎತ್ಕೊಂಡು ಬಂದುಬಿಡ್ತೀನಿ ಆಲ್ಮೋಸ್ಟ್. ನಾನು ಯಾವಾಗಲೂ ಹಂಗೆ ಮಾಡೋದು. ಇವಾಗ ಚಾರ್ವಿ ಟ್ಯೂಷನ್ಗೆ ಹೋಗಿ ಬರೋದ್ರಿಂದ ಚಾರ್ವಿನೂ ಕೂಡ ಮನೆಯಲ್ಲೇ ಇರೋದಿಲ್ಲ, ಹಸ್ಬೆಂಡ್ಗೂ ಕೆಲಸ. ಈಗ ಅವಿ ಪೂರ್ತಿ ಡೇ ನಾನೇ ನೋಡ್ಕೋಬೇಕಲ್ವ. ಆವಾಗಾದರೆ ಚಾರ್ವಿ ಟ್ಯೂಷನ್ಗೆ ಹೋಗ್ತಿರ್ಲಿಲ್ಲ, ಅವಳು ಬಂದ ತಕ್ಷಣ ಅವಿ ನೋಡ್ಕೋತಿದ್ಲು. ನಾನು ಬಟ್ಟೆ ಏನಾದರೂ ಒಣಗಾಕಿದ್ರೆ ಎತ್ಕೊಂಡು ಬಂದು ಇಡೋದು, ಅಂದರೆ ಅಲ್ಲೇ ಡೈರೆಕ್ಟು ಇವರಿಬ್ಬರು ಆಟ ಆಡ್ತಾ ಇರ್ತಾರೆ ಕೆಳಗಡೆ ಅಂದ್ಬಿಟ್ಟು ನಾನು ಅಲ್ಲೇ ಮಡಚಿ ಎತ್ತಿಟ್ಕೊಂಡು ಬಂದುಬಿಡ್ತಿದ್ದೆ. ಇವಾಗ ಸ್ವಲ್ಪ ಮಡ್ಚಿ ಅಂದರೆ ಅವಿನ ಎತ್ಕೊಂಡು ಕರ್ಕೊಂಡು ಹೋಗೋದ್ರಿಂದ ಮಡಚಿ ಎತ್ಕೊಂಡು ಬರೋದು ಕಷ್ಟ. ಮತ್ತು ಬಿಸಿಲು ಬೇರೆ ಜಾಸ್ತಿ ಇತ್ತು ಮೇಲ್ಗಡೆ. ಅವಳು ಹೆಂಗೋ ಸ್ವಲ್ಪ ಹೊತ್ತು ಆಟ ಆಡ್ಕೋತಾ ಇರ್ತಾಳೆ, ಹೆಂಗೋ ಮಡ್ಚ್ಕೊಳ್ಳೋಣ ಅಂತ ನೋಡಿದೆ. ಬಟ್ ಬಿಸಿಲು ಬೇರೆ ಜಾಸ್ತಿ ಇದ್ದಿದ್ದರಿಂದ ಬೇಡ ಅಷ್ಟೊಂದು ಬಿಸಿಲು, ಅಂದರೆ ಇನ್ನೂ ನಾಲ್ಕೂವರೆ ಆಗಿತ್ತು, ಆದ್ರೂ ತುಂಬ ಬಿಸಿಲು ಬರ್ತಾಯಿತ್ತು. ಬೇಡ ಬಿಸಿಲು ಬೇರೆ ಜಾಸ್ತಿ ಇದೆ, ಕೆಳಗಡೆನೇ ಹೋಗಿ ಕೂತ್ಕೊಂಡು ಮಡ್ಚ್ಕೊಳ್ಳೋಣ ಅಂದ್ಬಿಟ್ಟು ಎತ್ಕೊಂಡು ಬಂದ್ಬಿಟ್ಟೆ. ಆಮೇಲೆ ನನ್ನ ಮಡ್ಚಿಸ್ಕೊಡೋದಿಲ್ಲ ಅವಳು, ತುಂಬಾ ಹಿಂಸೆ ಕೊಡ್ತಾಳೆ ಮಡ್ಚ್ಬೇಕಾದ್ರೆ ಬಟ್ಟೆನ. ಅದಕ್ಕೆ ಏನು ಮಾಡಿದೆ, ಡ್ರೈ ಫ್ರೂಟ್ಸ್ ಹಾಕ್ಕೊಟ್ಬಿಟ್ಟು ಮಡ್ಚ್ತಾ ಇದ್ದೆ ನಾನು. ಅದರಲ್ಲೂ ಡ್ರೈ ಫ್ರೂಟ್ಸ್ ಕೊಟ್ಟರೆ ಬೇಗನೆ ತಿನ್ಕೊಬಿಡ್ತಾಳೆ, ಆದರೆ ಪಿಸ್ತಾ ಕೊಟ್ಟರೆ ಸಿಪ್ಪೆ ಬಿಡಿಸ್ಕೊಡ್ಬೇಕಲ್ವ, ನಾನೇ ಬಿಡಿಸ್ಕೊಡ್ತೀನಿ. ಫಸ್ಟೆಲ್ಲ ನಾನೇ ಬಿಡಿಸ್ಕೊಡ್ತಿದ್ದೆ ಪಿಸ್ತಾನ, ಇವಾಗ ಇಲ್ಲ ಅಮ್ಮ ನಾನೇ ಬಿಡಿಸ್ಕೊತೀನಿ ಅಂದ್ಬಿಟ್ಟು ಬಿಡಿಸ್ಕೊಡೋದನ್ನು ಹಾಕೋ ಹಾಕಿಸ್ಕೊಳ್ಳೋದಿಲ್ಲ, ಹಾಗೆ ಸಿಪ್ಪೆ ಸಹಿತನೇ ಹಾಕ್ಸ್ಕೊತಾಳೆ. ಅದನ್ನು ಅವಳೇ ಬಾಯಲ್ಲಿ ಕಡ್ದು ನಿಧಾನಕ್ಕೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿಂತಾಳೆ. ಅದೊಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಹೇಗೋ ಹಂಗೋ ಹೆಂಗೋ ಹೆಂಗೋ ತಿಂತಾಯಿದ್ಲು. ಹೆಂಗೋ ಸ್ವಲ್ಪ ಹೊತ್ತು ಈ ಕಡೆ ಜ್ಞಾನ ಇಲ್ವಲ್ಲ, ಹೆಂಗೋ ತಿಂತಾ ಇದ್ದಾಳಲ್ಲ ಅಂತ ಆರಾಮಾಗಿ ನಾನು ಬೇಗ ಬೇಗ ಎಲ್ಲ ಬಟ್ಟೆ ಮಡ್ಚ್ಕೊಂಡೆ. ಅಂದರೆ ಮೊನ್ನೆ ಎತ್ಕೊಂಡು ಬಂದಿರೋ ಬಟ್ಟೆನೂ ಕೂಡ ಹಂಗೆ ಮಡ್ಚಿರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಅದನ್ನು ಸ್ವಲ್ಪ ಇತ್ತು, ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಂದೇ ಸಲ ಎಲ್ಲನೂ ಒಬ್ಬೊಬ್ರದ್ದೇ ಸಪ್ ಸಪ್ರೇಟ್ ಮಡ್ಚಿಟ್ಕೊಂಡು ಬಿಡ್ತಾಯಿದ್ದೀನಿ. ಮಡ್ಚಿಟ್ಕೊಂಡ ತಕ್ಷಣ ಹಂಗೆ ಡೈರೆಕ್ಟು ಬೇಸನ್ಗೆ ಹಾಕ್ಕೊಂಡೋಗಿ ನಾನು ಹಾಗೆ ವಾರ್ಡ್ರೂಫ್ಗೆ ಹಾಕ್ಬಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು.
ಈ ದಿನ ಚಂದಮಾಮ ಎಷ್ಟು ಸುಂದರವಾಗಿದೆ.
ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬರೋ. Please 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 ಅಯ್ಯೋ please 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 ಅಲ್ಲಿ ಸಿಪ್ಪೆ ತೆಗ್ದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬರೋ.
ಇನ್ನು ಹತ್ರದಿಂದ ನೋಡ್ಬೇಕಾ?
ಕೈ ಮುಟ್ಬಾರ್ದು, ಇಲ್ಲಿ ಕೂತ್ಕೋ,
ನೋಡಿದ್ರ ಇದನ್ನ?
ತಗೋ ಮಡ್ಚು ಮಡ್ಚು.
ಚಂದಮಾಮನಿಂದ ನಮ್ಮ ಭೂಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಆ ಮಡ್ಚೆ ಕುಂದು ಚೋಟ ಭೀಮ್ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಅದೇ ಅದು. ಹ್ಮ್ ಹೀಗೋ ಅವಿ ಟಿ ವಿ ನೋಡ್ಕೊಂಡು ಆರಾಮಾಗಿ ಡ್ರೈ ಫ್ರೂಟ್ಸ್ ತಿಂತಾ ಇದ್ದಾಳೆ ಅಂದ್ಕೊಂಡೆ. ಅಷ್ಟೆಲ್ಲ ಹೆಂಗೋ ಇನ್ನೇನೋ ಮುಗ್ದೋಗುತ್ತೆ ಅನ್ನೋ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲನೂ ಚೆಲ್ಲೋದಿಕ್ಕೆ ನೋಡ್ತಾಯಿದ್ಲು. ನಾನು ಎಷ್ಟೇ ಹೇಳ್ತಾಯಿದ್ರು ಅದು ಇದು ಅಂತ ಎತ್ಕೊಂಡು ಮುಟ್ತಾನೇ ಇದ್ಲು. ನಾನು ನೋಡ್ತಾಯಿದ್ದೆ, ಹಂಗೂ ಒಂದು ಏಟು ಹೊಡೆದೆ. ಬಟ್ ಆಮೇಲೆ ಮತ್ತು ನಾವು ಮಾತಾಡಬೇಕಾದ್ರೆ ಅಲ್ಲಿ ಟಿ ವಿ ಬೇರೆ ಆನ್ ಮಾಡಿಬಿಟ್ಟಿದ್ದೆ, ಅದರ ಡಿಸ್ಟರ್ಬೆನ್ಸ್ ಬೇರೆ ಬರ್ತಾಯಿದೆ. ಹಾಗೋ ಹೀಗೋ ಬಟ್ಟೆ ಅಂತೂ ಬೇಗ ಬೇಗ ಮಡ್ಚೋಣ ಅಂದ್ಬಿಟ್ಟು ಅವಳ ಜೊತೆ ಮಾತಾಡಿಕೊಂಡು ಸುಮ್ಮನೆ ಆಗೋ ಏನೋ ಅದು ಇದು ಅಂತ ಹೇಳ್ಕೊಂಡು ಬಟ್ಟೆ ಅಂತೂ ಮಡ್ಚಿದ್ದಾಯಿತು. ಹಾಗೆ ಸ್ವಲ್ಪ ಕ್ಲಿಪ್ ಕೊಟ್ಟೆ. ಆಗೋ ಕ್ಲಿಪ್ಪೆಲ್ಲ ಬೇ ಅಂದರೆ ನಾನು ಕ್ಲಿಪ್ ಎತ್ಕೊಂಡು ಬರಬೇಕಾದ್ರೇ ಬೇಸನ್ ಒಳಗಡೆನೇ ಹಾಕ್ಕೊಂಡು ಬಂದುಬಿಡ್ತೀನಿ. ಆಮೇಲೆ ಎತ್ತಿ ಕ್ಲಿಪ್ ಬಾಕ್ಸ್ಗೆ ಹಾಕಿದ್ರಾಯಿತು ಅಂದ್ಬಿಟ್ಟು ಹಂಗೆ ಎತ್ಕೊಂಡು ಬಂದಿದ್ದೆ. ಅದ್ರ ಜೊತೆ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಕ್ಲಿಪ್ ಎತ್ತಿ ತುಂಬು, ಅದು ಮಾಡು ಇದು ಮಾಡು ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೆ. ಇಲ್ಲ ಅಂತಂದರೆ ನನ್ನೇ ಯಾಮಾರಿಸ್ಬಿಟ್ಟು ಬಟ್ಟೆ ಎಲ್ಲ ಎತ್ತಾಕ್ ಗೊಂಚಾಕ್ಬಿಡ್ತಾಳೆ. ಹಂಗೆ ನಾನು ಅವಳನ್ನ ಯಾಮಾರಿಸ್ಕೊಂಡು ಆ ಕ್ಲಿಪ್ಪು ಚೆಲ್ಲೋದು ಹಾಕೋದು ಆ ಥರ ಹೇಳ್ಕೊಡ್ತಾಯಿದ್ದೆ. ಹಂಗೆ ಮಾಡ್ತಾಯಿದ್ಲು ಅವಳು. ಬಟ್ಟೆ ಏನೋ ಪೂರ್ತಿಯಾಗಿ ಬೇಗ ಬೇಗ ಎಲ್ಲ ಮಡ್ಚ್ಬಿಟ್ಟೆ. ಅವಳು ಅದು ಇದು ನೋಡ್ತಾ ಇರ್ತಾಳೆ ಅನ್ನೋ ಅಷ್ಟ್ರಲ್ಲಿ ಬೇಗ ಬೇಗ ಎಲ್ಲ ಮಡ್ಚ್ಬಿಟ್ಟು ಆಮೇಲೆ ವಾರ್ಡ್ರೂಫ್ಗೆಲ್ಲ ತೊಗೊಂಡೋಗಿ ಹಾಗೆ ಹಾಗೆ ನೀಟಾಗಿ ಜೋಡಿಸ್ಬಿಟ್ಟೆ. ಬಟ್ಟೆ ಜೋಡಿಸ್ಬೇಕಾದ್ರೂ ಅಷ್ಟೇ ಹಿಂದೆನೇ ನಿಂತಿದ್ಲು. ಅದು ಏನಾದರೂ ಬಟ್ಟೆ ಅಮ್ಮ ಎತ್ಕೊಡ್ತೀನಿ ಎತ್ಕೊಡ್ತೀನಿ ಅಂತ ಇದು ಮಾಡ್ತಾಯಿದ್ಲು. ಬಟ್ಟೆ ನಾನು ಜೋ ಏನಾದರೂ ವಾರ್ಡ್ರೂಫ್ಗೆ ಹಾಕಬೇಕಾದ್ರೂ ಒಂದೊಂದು ಎತ್ಕೊಡೋಕೆ ಬರ್ತಾಳೆ, ಆವಾಗಲೂ ಗೊಂಚ್ಬಿಡ್ತಾಳೆ. ಒಟ್ಟಿನಲ್ಲಿ ಮಕ್ಕಳ ಜೊತೆ ನಾವು ಕೆಲಸ ಮಾಡೋದು ಒಂಥರ ಸರ್ಕಸ್ ಮಾಡ್ದಂಗೆ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಜೊತೆ ಸರ್ಕಸ್ ಮಾಡಿಕೊಂಡೇ ಕೆಲಸ ಮಾಡ್ದಂಗೆ ಆಗುತ್ತೆ. ಈ ಮಕ್ಕಳ ಅಂದರೆ ಈ ವಯಸ್ಸಲ್ಲಂತೂ ಇದೇ ರೀತಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅಂತ ಅನ್ಕೋತೀನಿ. ಅವರು ಯಾವ ರೀತಿ ಹೇಳ್ತಾರೆ ನಾವು ಅದೇ ರೀತಿ ಕೇಳಬೇಕು.
ಕುತ್ಕೊಂಡಿದೀಯಾ? ಯಾಕೆ ಕುತ್ಕೊಂಡೆ? ನಂದು ಬೇಸನು, ನಂದು ಏ, ನಂದು ಕಣಮ್ಮ.
ನಂದು ನಂದು
ಇಲ್ಲಿ ಇಲ್ಲಿ ಅಣ್ಣಕೊಂಡು ನಂದು ಬೇಸನು.
ನಂದು
ಯಾಕೆ ಕೂತ್ಕೊಂಡೆ? ನೋಡ್ತಾ ಹೆಂಗ್ ಬೀಳ್ತೀಯಾ? ಬೀಳ್ತೀಯಾ ಬೀಳ್ತೀಯ ಬೀಳ್ತೀಯ. ಬಾಯ್ ಅಮ್ಮ, ಬಾಯ್. ಬಾ, ಹಾಲು ತಗೊಬರೋಣ.
ನಾನು.
ಹಾಲು ಕಾಯಿಸ್ಕೊಡ್ಲಾ? ಹ್ಮ್, ಇಬ್ರು ಹಾಲು ತಗೊಂಡ್ ಬರಕ್ ಹೋಗೋಣ.
ಹೋಗೋಣ. ಆಲ್ಮೋಸ್ಟ್ ಈಗೆಲ್ಲ ಕೆಲಸನೂ ಮುಗೀತು. ಇವಾಗ ಹಾಲು ತೊಗೊಂಡು ಬಂದು ಅವಿಗೆ ಹಾಲು ಮಾಡಿ ಹಾಲು ಕಾಯಿಸ್ಕೊಡ್ಬೇಕು. ಅಂದರೆ ಸಂಜೆ ಟೈಮ್ ಡೈಲಿ ಸುಮ್ಮನೆನಾದರೂ ಅಂದರೆ ಒಂದೊಂದು ದಿನ ವಾರದಲ್ಲಿ ಒಂದು ಎರಡು ದಿನ ಪಾರ್ಕ್ ಹೋಗ್ತೀವಿ. ಡೈಲಿ ನಡ್ಕೊಂಡು ನಾವು ಅಲ್ಲಿವರೆಗೂ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಒಂದೊಂದು ದಿನ ಹಿಂಗೆ ಸುಮ್ಮನೆ ತಿರ್ಗಾಡ್ಕೊಂಡು ಅವಳಿಗೂ ವಾಕ್ ಮಾಡಿಸ್ದಂಗೆ ಆಗುತ್ತೆ, ಆಚೆ ಕಡೆ ಎಲ್ಲ ತೋರಿಸ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಲು ತೊಗೊಂಡು ಬರೋದಕ್ಕೆ ಹೋಗ್ತೀವಿ. ಅಂದರೆ ಏನಾದರೂ ಮನೆಗೆ ಸಾಮಾನು ಬೇಕು ಅಂದರೆ ಸಣ್ಣ ಪುಟ್ಟ ಬೇರೆವೆಲ್ಲ ಹಸ್ಬೆಂಡೇ ತಂದು ಕೊಡ್ತಾರೆ. ಇಲ್ಲಿ ಸಣ್ಣ ಪುಟ್ಟ ಎಮರ್ಜೆನ್ಸಿಗೆ ಬೇಕು ಅಂದರೆ ಹಂಗೆ ಐಟಮ್ ತೊಗೊಂಡು ಹಾಲು ತೊಗೊಂಡು ಬರ್ತೀವಿ. ಈಗ ಹಾಲು ತೊಗೊಂಡು ಬಂದು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ನಾನು ಕಾಫಿ ಡೈಲಿ ಏನು ಕುಡಿಯೋದಿಲ್ಲ, ಅಪರೂಪ ಕುಡಿಯೋದು. ನೋಡೋಣ, ಬೇಕು ಕುಡಿಬೇಕು ಅಂತ ಅನ್ಸಿದ್ರೆ ಕುಡಿತೀನಿ. ಇವಳು ಡೈಲಿ ಕಂಪಲ್ಸರಿ ಹಾಲಂತೂ ಕೊಡ್ತೀನಿ. ಹಾಲು ಕೊಡಲಿಲ್ಲ ಅಂದರೆ ನಾನು ಬಿಡೋದಿಲ್ಲ. ಇವಳು ಅಮ್ಮ ಹಾಲು ಅಮ್ಮ ಹಾಲು ಅಂತ ಹೇಳ್ತಾನೆ ಇರ್ತಾಳೆ. ಏನು ಬೇಕು ಮಗಳೇ ನಿಂಗೆ? ಹಾಂ, ಹಾಲು ಮಮ್ಮ ಹಾಲು. ಏನು ಮಗಳೇ ಏನು ಬೇಕು? ಹಾಲು ಬೇಕಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಮಾಡ್ಬಿಡು ಮಗಳೇ, ಬಾಯ್ ಮಾಡ್ಬಿಡು, ಬಾಯ್.
Bye.
ಲೈಕ್ ಮಾಡಿ, ಏನು ಹಿಂಗೆ ಲೈಕ್ ಮಾಡಿ,
Take. Seven.
Subscribe ಆಗಿ.
Seven.